ನಂಬೋದು ಅಂತ ಅನ್ಸುತ್ತೆ.
ನಿನ್ನೆಯಿಂದ ಒಂದು ಸುದ್ದಿ ಹರಿದಾಡ್ತಾ ಇದೆ ಮ್ಯಾಮ್, ಡ್ರೋನ್ ಪ್ರತಾಪ್ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು ಮನೆಯಲ್ಲಿ, Bigg Boss ಮನೆಯಲ್ಲಿ, ಈಗ ಹಾಸ್ಪಿಟಲ್ ಜಾಯ್ನ್ ಆಗಿದ್ದಾರೆ.
ನಿಜವಾಗ್ಲೂ?
ನಿಜ. ಬಿಗ್ ಬಾಸ್ ಶೋ ನೋಡ್ತೀರಾ?
ಓ, ನೋಡ್ತೀವಿ.
ಯಾರಿಷ್ಟ ಆಗ್ತಾರೆ ಮೇಡಮ್?
ವಿನಯ್.
ಏನಕ್ಕೆ ಮೇಡಮ್?
ವಿನಯ್ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಹಾಂ,
ಅಂಡ್ ಆನೆಸ್ಟ್ಲಿ ಎದ್ದು ಕಾಣ್ತಾ ಇದೆ. ಎಲ್ಲರೂ ಹೇಳ್ತಾರೆ ಅವ್ರ ಅಗ್ರೆಷನ್ನು ಸಂಗೀತದ ಮೇಲೆ ಜೋರ್ ಮಾಡ್ತಾರೆ ಅಂತ.
ಎಸ್.
ನಾನು ಅದನ್ನ ಒಪ್ಪಲ್ಲ. ಸಂಗೀತನೇ ವಿನಯ್ನ ಟ್ರ್ಯಾಪ್ ಮಾಡೋಕ್ಕೆ ತುಂಬಾ ತೊಂದರೆ ಮಾಡ್ತಾ ಇದ್ದಾರೆ.
ವಿನಯ್ ಸಂಗೀತನೇ ವಿನ್.
ಅದಕ್ಕೆ ವಿನಯ್ ಗೆಲ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ.
ಇಲ್ಲ,
100% ಗೆಲ್ತಾರೆ ವಿನಯ್, ಗೆಲ್ಬೇಕು ಒಂದು ಆನೆಸ್ಟಿ.
ಒಂದು ಸ್ಟೇಟ್ಮೆಂಟ್ ಇದ್ರು, Vinay ಅವರು ಒಂದು ಹೆಣ್ಮಗಳನ್ನ ಟಾರ್ಗೆಟ್ ಮಾಡ್ಕೊಂಡೇ ತನ್ನ ಹೆಸರನ್ನ
Women win, women win.
ಖಂಡಿತ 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 ಮಾಡ್ತಾನೆ
ಪಡ್ಕೊಂಡಿದ್ದಾರೆ.
ವಿನಯ್ ನೋಡಿ, ಬಿಗ್ ಬಾಸ್ ನೋಡಿ ನೀವು,
ಇದ್ದಾರೆ ಅವ್ರು ಅದೇ ಕೆಲಸನೇ.
ಹಾಂ
ವಿನಯ್ ಸಂಗೀತನ್ ಟಾರ್ಗೆಟ್ ಮಾಡಿಲ್ಲ.
ಹಾಂ,
ಅವರು ರೂಲ್ಸ್ ಇವಾಗ್ಲೂ ಹೇಳ್ತಾ ಇದಾರೆ, ಅವಾಗ್ಲೂ ಹೇಳ್ತಾ ಇದಾರೆ. ಸಂಗೀತ ಏನ್ ಅನ್ಕೋತಾರೆ ಅಂದ್ರೆ ಅವ್ರಿಗೆ ಎಲ್ಲರೂ ಬಚ್ಚಲ್ ಮನೆಗೆ ಹೋಗಿ ಅಳೋದು, ಯಾರಿಗೂ ಕಾಣಿಸ್ದೇ ಇರಂಗೆ.
ಎಸ್
ಎಲ್ಲರ ಮುಂದೆ ಫೈಟ್ ಮಾಡ್ಲಿ, ಯಾಕೆ ಬಚ್ಚಲ್ ಮನೆಗೆ ಹೋಗಿ ಯಾಕೆ ಅಳ್ಬೇಕು ಸಂಗೀತ?
ಎಸ್ ಎಸ್
ಇವಾಗ ವಿನಯ್ ನೋಡಿ, ಏನಿದ್ರು ಎದುರಿಗೆ ಹೇಳಿ ಸುಮ್ನಾಗ್ತಾರೆ. ಅವಳು ಹಂಗಲ್ಲ, ಪ್ರತಾಪ್ ಜೊತೆ ಇದ್ಲು ಪ್ರತಾಪ್ನ ಬಿಟ್ಲು, ವಿನಯ್ ಜೊತೆ ಇದ್ಲು ವಿನಯ್ನ ಬಿಟ್ಲು, Karthik ಜೊತೆ ಇದ್ಲು ಕಾರ್ತಿಕ್ನ ಬಿಟ್ಲು.
ಎಸ್. Karthik
ನಮೃತನ್ ಯಾವಾಗ ಟೋಪಿ ಹಾಕ್ತಾಳೋ ಗೊತ್ತಿಲ್ಲ.
ಈಗ Namrata ಜಾಯ್ನ್ ಆಗಿದ್ದಾರೆ ಈಗ.
ಈಗ Namrata ಫ್ರೆಂಡ್ ಆಗಿದ್ದಾರೆ. ಸೊ ಹಂಗಾಗಿ ವಿನಯೇ ಗೆಲ್ಬೇಕು ಅಂತ ನಾನು ಹೇಳೋದು.
ಹಾಂ ಹಾಂ ಹಾಂ. ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರಾ?
ಡ್ರೋನ್ ಪ್ರತಾಪ್ ಆಚೆ ಕಡೆ ತುಂಬಾ ಅವ್ರಿಗೆ ಓಟ್ಸ್ ಎಲ್ಲ ಇದೆ, ಬಟ್ ಒಳಗೆ ಏನು ಮಾಡ್ತಾ ಇಲ್ಲ ಅವ್ರು.
ಹಾಂ
ಯಾಕೋ ತುಂಬಾ ಸಪ್ಪೆ ಆಗೋಗಿದ್ದಾರೆ.
ಹಾಂ
ಫ್ಯಾಮಿಲಿ ಬಂದೋದ್ಮೇಲೆ ಒಂಚೂರು ಚೆನ್ನಾಗಾದ್ರು, ಬಟ್ ಇವಾಗ
ಹಾಂ.
ಬಟ್ ಸ್ವಾಮೀಜಿ ಬಂದ್ಮೇಲೆ ಅವ್ನ ಮೂಡ್ ಎಲ್ಲ ಔಟ್ ಆಯ್ತು.
ತಿರ್ಗಾ ಸಪ್ಪೆ ಆಗ್ಬಿಡಿಯಾರೆ
ಸ್ವಾಮೀಜಿ ಅವ್ರು ಹೇಳಿದ್ರಲ್ರಿ, ಅದು ಸರಿ ಅಂತೀರಾ ತಪ್ಪಂತೀರಾ?
ಅದು ಮೂಡ್ ಔಟ್ ಆಯ್ತು. ಮೂಡ್
ಪಾಪ.
ಫುಲ್ ಅದು
ಔಟ್ ಆಗಿದ್ದೆ ಆದ್ರಿಂದ.
ಸ್ವಾಮೀಜಿ.
ಅವ್ನು ಫುಲ್ ಡೌನ್ ಆದ ಅವನು.
ಬಟ್ ಆಕ್ಚುಲಿ ಅವ್ರದ್ದು ಪ್ರಿಡಿಕ್ಷನ್ಸ್ ತುಂಬಾ ಜನ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ.
ಎಸ್,
ಅವ್ರ ಪ್ರಿಡಿಕ್ಷನ್ ಚೆನ್ನಾಗಿದೆ ಅಂದ್ರೆ ನಂಗೆ ಖುಷಿ, ಯಾಕಂದ್ರೆ ವಿನಯ್ಗೆಲ್ಲ ಒಳ್ಳೇದೇ ಹೇಳಿದ್ದಾರೆ, ರಾಜಯೋಗ ಇದೆ ಅಂತ.
ರಾಜಯೋಗ ಇದೆ ಅಂತೇಳಿ.
ಅವ್ರು ಗೆಲ್ಬೇಕು ಅಂತ ನನಗೆ ಆಸೆ ಇದೆ.
ಹ್ಞೂ ಹ್ಞೂ.
ಬರೀ ಇವ್ರು ವಿನಯ್ ಹತ್ರನೇ ಮಾತಾಡ.
ಅದಕ್ಕೆ ಸಂತೋಷ ನಮ್ಗೆ.
ನಿಮ್ಮ ಹತ್ರ ಬರ್ತೀವಿ, ನಿಂದ್ರಿ. ಹಾಂ ಹ್ಞೂ.
ಬಟ್ ಬಿಗ್ ಬಾಸ್ ಒಂದು ಹೋಲ್ ಕಾರ್ಯಕ್ರಮ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ.
ಇದು ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಗುರುಜಿ ಅವ್ರು ಹೇಳಿದ್ದು ಸರಿ ಅಂತೀರಾ ಅಮ್ಮ? ತಂದೆ ಜೊತೆ ಹೋಗ್ಬಾರ್ದು ಅಂತೇಳಿ.
ಫ್ಯಾಮ್ಲಿನ ಆಕ್ಚುಲಿ ಏನ್ ಗೊತ್ತಾ, ಫ್ಯಾಮ್ಲಿನ ಬಿಟ್ಟು ಹೇಳಬಾರ್ದಾಗಿತ್ತು.
ಆ ತರ ಹೇಳಿದ್ ತಪ್ಪು ಅವರು.
ಏನೇ ಇದ್ರು ನಮ್ ಕಷ್ಟ ಸುಖಕ್ಕೆ ಆಗೋದೇ ಫ್ಯಾಮ್ಲಿ. ಬಟ್ ಅವ್ರ ಮನೇಲಿ ಏನು ಫ್ಯಾಮ್ಲಿಲಿ ಇಶ್ಯೂ ಆಗ್ತಿದೆ ಅಂತ ಗೊತ್ತಿಲ್ಲ ನಮ್ಗೆ. ನಾವು ಸುಮ್ಮನೆ ಸ್ವಾಮೀಜಿಗೆ ಗೊತ್ತಿದೆಯಲ್ಲ, ಸ್ವಲ್ಪ ಕತೆಗಳು ಗೊತ್ತಿದೆ ಸ್ವಾಮೀಜಿಗೆ.
ಸ್ವಾಮೀಜಿಗೆ ಹೆಂಗ್ ಗೊತ್ತಾಯ್ತು? ಹೋಗ್ಬೇಡಿ.
ಬಟ್ ಏನಂತ, ಬಟ್ ಕೆಲವೆಲ್ಲ ಪಾಯಿಂಟ್ಸ್ ನೋಡಿ ಬೇರೆ ಕಂಟೆಸ್ಟೆಂಟ್ಸ್ ಕರೆಕ್ಟಾಗಿ ಹೇಳಿದ್ರು ಅವರು. ನಮ್ರತಂದು ನೀವು ತುಂಬಾ ವರ್ಷದಿಂದ ನಡೀತಾ ಇದೆ ಅಂದ್ರು, ಅವೆಲ್ಲ ಯಾರಿಗ್ ಗೊತ್ತಿರುತ್ತೆ? ಅದೆಲ್ಲ ಕರೆಕ್ಟಾಗಿ ಪ್ರಿಡಿಕ್ಟ್ ಮಾಡಿದ್ರು. ಪರವಾಗಿಲ್ಲ, ಒಂದಿಷ್ಟು ಪ್ರಿಡಿಕ್ಷನ್ಸ್ ನಂಬೋದು ಅಂತ ಅನ್ಸುತ್ತೆ.
ನಿನ್ನೆಯಿಂದ ಒಂದು ಸುದ್ದಿ ಹರಿದಾಡ್ತಾ ಇದೆ ಮ್ಯಾಮ್, ಡ್ರೋನ್ ಪ್ರತಾಪ್ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು ಮನೆಯಲ್ಲಿ, ಬಿಗ್ ಬಾಸ್ ಮನೆಯಲ್ಲಿ, ಈಗ ಹಾಸ್ಪಿಟಲ್ ಜಾಯ್ನ್ ಆಗಿದ್ದಾರೆ.
ನಿಜವಾಗ್ಲೂ?
ಹೌದಾ?
ನಿಜ. ಎಸ್, ಬಿಗ್ ಬಾಸ್
ಹೌದಾ?
ಅಯ್ಯೋ, ಈ ವಿಷಯ ಗೊತ್ತಿಲ್ಲ.
ಮನೆಯಲ್ಲಿಲ್ಲ, ಹಾಸ್ಪಿಟಲ್ ಜಾಯ್ನ್ ಆಗಿದ್ದಾರೆ.
ಪಾಪ ಆತ್ಮಹತ್ಯೆ ಮಾಡ್ಕೊಂಡಿದ್ ತಪ್ಪು
ಅವ್ರು ಸ್ವಾಮೀಜಿ ಅವರು ಆ ತರ ಹೇಳ್ಬಾರ್ದಿತ್ತು.
ಅದೇನೇ ಎಫೆಕ್ಟ್ ಆಯ್ತಾ ಅಂತ ಅವ್ರಿಗೆ?
ಅವ್ರು ಹೇಳಿದ್ದೆ ತಪ್ಪಾಯ್ತು.
ಅಲ್ಲ.
ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಪಕ್ಕನ?
ಇಲ್ಲ, ಅವ್ರ ಅಪ್ಪ ಅಮ್ಮ ಬಂದು ಹೋದ್ಮೇಲೆ ಅವ್ರು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರು.
ಹೌದಾ?
ಮಾತ್ರೆಗಳು ಜಾಸ್ತಿ ತಗೊಂಡಿದ್ದಾರೆ, ಊಟ ಮಾಡ್ಲಾರ್ದೇನೆ ಹೆವಿ ಮಾತ್ರೆ ತಗೊಂಡಿದ್ದಾರೆ ಅಂತ ಹಾಸ್ಪಿಟಲ್ ಜಾಯ್ನ್ ಆಗಿದ್ದಾರೆ ಈಗ.
ಓ, ಈ ವಿಷಯ ಗೊತ್ತಿಲ್ಲ. ಅಯ್ಯೋ ಪಾಪ, ಚೆನ್ನಾಗಿರ್ಲಿ. ಆತರ ಯಾರಿಗೂ ಏನು ಕೆಟ್ಟದಾಗ್ಬಾರ್ದು, ಚೆನ್ನಾಗಿರ್ಲಿ.
ಹಾ ಹಾ.
ನಾವ್ ಯಾರನ್ನೋ ಸಪೋರ್ಟ್ ಮಾಡ್ತೀವಿ, ಬಟ್ ಎಲ್ಲಾರು ಚೆನ್ನಾಗಿರ್ಲಿ ಅನ್ನೋದೇ ನಾವ್ ಕೇಳ್ಕೊಳ್ಳೋದು.
ಇಲ್ಲ, ಇಲ್ಲಿ ಗುರುಜಿಯವರ ಮಾತಿಂದ ಕುಗ್ಗಿ ಬಿಟ್ರ ಅಂತ ಮತ್ತೆ ತಂದೆ ತಾಯಿನ ಬಿಟ್ಟಿರ್ಬೇಕು ಅಂತೇಳಿ.
ಹೌದು, ಏನ್ ಗೊತ್ತಾ, ಗುರುಜಿ ಮಾತಿಂದ ತುಗ್ಗಿದ್ರು ಅಂತಲ್ಲ, ಅವನಿಗೆ ಫ್ಯಾಮ್ಲಿ ತುಂಬಾ ಬೇಕಿತ್ತು.
ಖಂಡಿತ ಅವನಾಗಿದೆ ಅದು.
ಹಾ ಹಾ.
ಫ್ಯಾಮ್ಲಿ ಬಂದೋದ್ಮೇಲೆ ಖುಷಿ ಆದ್ರು, ಅಯ್ಯೋ ಒಳ್ಳೆ ಫ್ಯಾಮ್ಲಿ ಸಿಕ್ತು ನಂಗೆ ಅಂತ.
ಎಸ್, ಡ್ಯಾನ್ಸ್ ಮಾಡೋದು ಅದು ಮಾಡೋದು ಎಲ್ಲ ಮಾಡಿದ್ರು.
ಹಾ, ಎಲ್ಲ ಇತ್ತು. ಬಟ್ ಸ್ವಾಮೀಜಿ ಪಾಪ ಇರೋ ವಿಷಯ ಹೇಳ್ತಾರಲ್ವಾ, ಅವ್ರು ಏನ್ ಮಾಡಕ್ಕಾಗತ್ತೆ?
ಓಪನ್ ಅಪ್ ಆಗಿ
ಹಂಗಂತ ಇವಾಗ ನಮಗೂ ಎಷ್ಟೋ ಜನ ಅಸ್ಟ್ರಾಲಜರ್ಸ್ ಹತ್ರ ಎಷ್ಟೋ ಕತೆ ಹೇಳ್ತಾರೆ, ಅದನ್ನೆಲ್ಲ ನಂಬ್ಕೊಳಕ್ಕಾಗತ್ತ?
ಮತ್ತೆ ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಮನೆಗೆ ಬರಲಾರ್ದಷ್ಟು ಕಂಡೀಷನ್ ಆಗಿದೆ, ಸೀರಿಯಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದಾ? ಅಯ್ಯೋ ಪಾಪ, ಚೆನ್ನಾಗಿರ್ಲಿ. ನಾವ್ ಯಾರಿಗೂ ಕೆಟ್ಟದ್ ಬಯಸಲ್ಲ. ಯಾರ್ಯಾರೋ ಹೇಳಿದ್ರು ಅಂತ ನಾವ್ ನಮ್ ಜೀವ ಹಾಳ್ ಮಾಡ್ಕೋಬಾರ್ದಲ್ವಾ?
ಈಗಾಗಲೇ ಕರ್ನಾಟಕ ಜನ ಬಹಳಷ್ಟು ಬಹಳಷ್ಟು ಕಾಮೆಂಟ್ಗಳು ಬರ್ತಾ ಇದಾವೆ, ಮಾಡ್ತಾ ಇದ್ದಾರೆ.
ಹೌದಾ? ಈ ವಿಷಯ
ಈ ವಿಷಯ
ಈಗ
ಗೊತ್ತಿಲ್ಲ ನಮ್ಗೆ, ಈ ವಿಷಯ ಗೊತ್ತಿಲ್ಲ, ಹೊಸ
ಗೊತ್ತಿಲ್ಲ ನಮ್ಗೆ.
ಜಾಯ್ನ್ ಆಗಿದ್ದಾರೆ, ನಿನ್ನೆ ರಾತ್ರಿಯಿಂದನೇ ಜಾಯ್ನ್ ಆಗಿಬಿಟ್ಟಿದ್ದಾರೆ, ಹಾಸ್ಪಿಟಲ್ ಇದ್ದಾರೆ.
ಹೌದಾ? ಅಯ್ಯೋ ಪಾಪ, ಆಗ್ಬಾರ್ದಾಗಿತ್ತು ಅವ್ರಿಗೆ.
ನಿನ್ನೆ ಟಾಸ್ಕ್ಗಳಲ್ಲೂ ವಿನಯ್ ಸಿಕ್ಕಾಪಟ್ಟೆ ಬೈತಾ ಇದ್ದ.
ನೀವೇನಂತೀರಂತ ಡ್ರೋನ್ ಪ್ರತಾಪ್ ಅವರು ಗುಣ ಆಗಿ ಬರ್ಲಿ ಅಂತೀರಾ ಏನು? ಮತ್ತೆ
ಗುಣ ಆಗ್ ಬರ್ಲಿ
ಬರ್ಬೇಕು.
ಎಸ್
ಖಂಡಿತ.
ಪಾಪ, ಗುಣ ಆಗ್ ಬರ್ಲಿ. ಎಲ್ಲಾರು ಕಂಟೆಸ್ಟೆಂಟ್ಸೇ, ಆತರ ಏನಿಲ್ಲ. ಸಪೋರ್ಟರ್ಸ್ ನಾವ್ ಈಗ ನೋಡಿ, ನಾನೇ ಇಲ್ಲಿ ವಿನಯ್ ಮಾಡ್ತಿದೀನಿ, ಅವ್ರು ಸಂಗೀತಂಗ್ ಮಾಡ್ತಾರೆ.
ಎಸ್ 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 ಎಸ್
ಆದ್ರೂ ನಮ್ಗ್ ಅವ್ರ್ ಬೇಕು, ಅವ್ರಿಗೆ ನಾವೆಲ್ಲ ಒಂದೇ ಅಲ್ವಾ?
ಅಲ್ಲ, ಏನ್ ಗೊತ್ತಾ,
ಸಪೋರ್ಟ್
ಆಟ ಅದು, ಬಿಗ್
ಅವನನ್ನ ನಂಬ್ಕೊಂಡ್
ಬೇರೆಯವ್ರಿಗೆ ಮಾಡ್ತೀವಿ.
ಬಾಸ್ ಅನ್ನೋದು ಒಂದು ಆಟ.
ಫ್ಯಾಮಿಲಿ ಇದೆ ಅವನ್ಗೆ.
ಅದೇ ಅದೇ ಪಾಪ,
ಎಸ್.
ಪ್ರತಾಪ್ಗೆ ಅವ್ನ್ ನಂಬ್ಕೊಂಡು ಫ್ಯಾಮಿಲಿ ಇದೆ, ಅವನ್ ಮೇಲೆ ಡಿಪೆಂಡ್ ಆಗಿದಾರ ಅವರು.
ಎಸ್.
ಸೊ ಅವ್ನ್ ಚೆನ್ನಾಗಿರ್ಬೇಕು ಅನ್ನೋದೇ ಆಸೆ, ಅವನೇ ಗೆಲ್ಲಿ ಅನ್ನೋದು ನಿಜ ತುಂಬಾ ಆಸೆ ಇದೆ ನಮ್ಗೆ.
ಹೌದು, ಚೆನ್ನಾಗಿರ್ಲಿ ಪಾಪ, ಆತರ ಏನಿಲ್ಲ. ಸಪೋರ್ಟ್ ಮಾಡೋರು ಒಬ್ಬೊಬ್ರು ಒಬ್ಬೊಬ್ರನ್ನ ಸಪೋರ್ಟ್ ಮಾಡ್ತೀವಿ ನಾವು.
ಯಾಕೆಂದ್ರೆ
ಹಾಂ
ಎಲ್ಲಾರು ಚೆನ್ನಾಗಿರ್ಲಿ ಅನ್ನೋದೇ ಆಸೆ.
ಅವ್ನ್ ಹೇಳ್ದಂಗೆ ಇಬ್ರು ಬಿಟ್ರೆ ಎಲ್ಲಾರು ಫಿಲಮ್ ಇದರಿಂದಾನೇ ಬಂದವರು, ಒಳ್ಳೆ ಇದೆ ಇದೆ.
ಹಾಂ ಹಾಂ.
ಇವನಿಗ್ ಮಾತ್ರ ಇಲ್ಲ. ಸೊ ಒಳ್ಳೇದಾಗ್ಲಿ, ಒಳ್ಳೆ ಗೆದ್ರೆ ಒಂದ್ ಇದು ಸಿಗತ್ತೆ ಅಂತ.
ಎಸ್, ಆಲ್ಮೋಸ್ಟ್ ಆಲ್ ಕರ್ನಾಟಕದ ಎಲ್ಲ ಜನರು ಡ್ರೋನ್ ಪ್ರತಾಪ್ ವಿನ್ ಆಗ್ತಾರ ಅನ್ನೋದೇ ಫಿಕ್ಸ್ ಆಗಿದ್ದಾರೆ.
ಹೌದಾ? ನೋಡಿ, ಒಳಗ ಅವ್ರಿಗೆ ಗೊತ್ತಿಲ್ಲ.
ಅಷ್ಟ್ರ ಮಟ್ಟಿಗೆ ಓಟ್ಸ್ ಇದೆ ಅಮ್ಮ. ಈಗ ಅವ್ರಿಗೆ ಇರ್ಬೋದು ಅದು.
72 ಲ್ಯಾಕ್ಸ್ ಸಮಥಿಂಗ್ ಅವ್ರಿಗೆ ವೋಟ್ ಬಂದಿರೋದು ಸರ್, ಪ್ರತಾಪ್ಗೆ ಬಂದಿರೋದು.
ಹೌದಾ? ಏನೋಪ್ಪ, ಯಾಕ್ ಮಾಡ್ಕೋಬೇಕಿದ್?
ಓಕೆ,
ಗೆದ್ದಾದ್ರೂ ಒಂದ್ 50 ಲಕ್ಷ ಬಂದಿರೋದು.
ಎಲ್ಲಿ ಎಫೆಕ್ಟ್ ಆಯ್ತು ಅಂತ ಅಂತೀರ?
ಅದು ನಿನ್ನೆ
ಓಹೋ,
ಡ್ರೋನ್ ಪ್ರತಾಪ್ ಅವ್ರಿಗೆ ಎಲ್ಲಿ ಎಫೆಕ್ಟ್ ಆಗ್ತಾ ಇದೆ?
ಆಡಿರೋ ಸ್ವಾಮೀಜಿ ಅವ್ರು ಹೇಳಿದ್ದ ಹೇಳಿಕೆಯಿಂದನೇ ಅವರು ಆ ತರ ಆಗಿರೋದು.
ಮೇನ್ ಸ್ವಾಮೀಜಿ ಹೇಳದ್ ಮೇಲೇನೆ ಸರ್ ಅದ ಒಂದು
ಬೇರೆ ತರ ಹೇಳ್ಬೋದಾಗಿತ್ತು, ಈ ತರ ಇದೆಯಪ್ಪ ಸ್ವಲ್ಪ ಮರೆಮಾಚಿ ಹೇಳ್ಬೋದಾಗಿತ್ತು.
ಸ್ವಾಮೀಜಿನೂ ಬೇರೆ ಇದು ಲೈನಲ್ಲಿ ಹೇಳ್ಬೋದಾಗಿತ್ತು.
ಅವರು ಏನ್ ಹೇಳಿದ್ರು ಗೊತ್ತಾ?
ಅವರು ಯಾವ ತರ ಹೇಳಿದ್ರಂದ್ರೆ, ಫ್ಯಾಮಿಲಿ ಜೊತೆಗೆ ಇರ್ಬೇಡ ನೀನು, ಬೇರೆ ಕಂಟ್ರಿಗೆ ಹೋಗು, ಅಂದ್ರೆ ನಿನ್ ಲೈಫ್ ಇದೆ
ಆ
ಅಂದ್ರೆ ಬೇರೆ ಇದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿದಾರ ಅವರು.
ಅಂತ ಹೇಳಿದ್ರು.
ಅವ್ರ ಇದೂನು ಏನ್ ತಪ್ಪಿಲ್ಲ.
Yes
but ಇವನ್ಗೆ ಮೇನ್ ಫ್ಯಾಮಿಲಿ ಬೇಕಿತ್ತು.
yes
ತುಂಬಾ ವರ್ಷ ದೂರ ಇದ್ದಾಗ ಅವನ್ಗೆ ಫ್ಯಾಮಿಲಿ ಬೇಕಿತ್ತು. ಅದು ಬೇಡ ಅಂದಾಗ ಅವನ್ಗೆ ತುಂಬಾ ಎಫೆಕ್ಟ್ ಆಗಿದೆ, ಮನ್ಸಿಗೆ ಮುಟ್ಟಿದೆ ಅದು. ಅವಾಗ್ಲಿಂದಾನೇ ಅವ್ನ್ ಫುಲ್ಲು ಡಲ್ ಆಗಿರೋದು, active ಇಲ್ದೇ ಇರೋದೇ ಅವಾಗಿಂದ ಅವನು.
yes yes
ಅಂದ್ರೆ ಏನಾಗತ್ ನೋಡಿ, ವೀಕ್ ಪರ್ಸನ್ಸ್ ಇರ್ತಾರೆ ಪಾಪ.
yes
ನಾವ್ ಸ್ವಾಮೀಜಿನ ಬ್ಲೇಮ್ ಮಾಡಕ್ ಆಗಲ್ಲ. ಇವಾಗ ಎಲ್ಲಾರ್ಗೂ ಹೇಳಿದ್ರು, ಎಷ್ಟೊಂದ್ ಜನಕ್ಕೆ ಎಷ್ಟೋ ಹೇಳಿದ್ರು.
ಅಲ್ಲ, ಸ್ವಾಮೀಜಿ ಮಾತ್ ತಪ್ಪಲ್ಲ, ಖಂಡಿತ ತಪ್ಪಲ್ಲ.
Karthik ಸ್ಟ್ರಾಂಗ್ ಆಗಿ ತಗೋಬೇಕಿತ್ತು.
ಅವ್ರು ಇರೋದನ್ನ ಹೇಳಿದ್ದಾರೆ, ಅವ್ರು ಏನು ಅನ್ನೋಂಗಿಲ್ಲ.
ಸ್ಟ್ರಾಂಗ್ ಆಗಿ ತಗೋಬೇಕಿತ್ತು.
ಬಟ್ ಇವನ್ಗೆ ಅದೊಂದ್ ಲೈನ್ ಹೇಳ್ದಿದ್ರೆ ತುಂಬಾ ಚೆನ್ನಾಗಿರೋದು.
ಜನರು ಏನಂತ ಇದೆ ಅಂದ್ರೆ ಮರೆಮಾಚಿ ಹೇಳ್ಬೇಕಾಗಿತ್ತು, ಬೇರೆ ತರ ಸ್ವಲ್ಪ ಹಂಗ್ ನೋಡ್ಕೊಂಡು ಹೇಳಿದ್ರೆ.
ಅದೊಂದು ಲೈನ್ ಹೇಳ್ದೇನೆ ಹೋಗಿದ್ರೆ ಅವನು ಆರಾಮಾಗೇ ಇರ್ತಾ ಇದ್ದ, ಏನು ಒಂದು ಚೂರು
ಎಸ್
ಮತ್ತೆ ಇನ್ನೊಂದು 2-3 ವೀಕ್ಸ್ ಅಷ್ಟೇ ಇತ್ತು.
ಇದಾಗ್ತಿರ್ಲಿಲ್ಲ ಅವನ್ಗೆ.
ಅವ್ನು ಫುಲ್ ಪಾರ್ಟಿಸಿಪೇಟ್ ಮಾಡ್ಬೋದಾಗಿತ್ತು. ಕಂಪ್ಲೀಟ್ ಆದ್ಮೇಲೆ ಒಂದು ಮಾತು ಹೇಳಿದ್ರೆ,
ಎಸ್ ಇನ್ನೊಂದು 4 ವಾರ ಇದೆ Bigg Boss.
ಅದೇ 4 ವಾರ ಎಕ್ಸ್ಟೆಂಡ್ ಮಾಡಿದಾರಲ್ಲ, ಈಗ 100 ದಿನದಿಂದ 114 ದಿನ ಅಂತ ಎಕ್ಸ್ಟೆಂಡ್
ಅದನ್ನ ಕಳೆದ್ಬಿಟ್ಟು ಹೇಳಿದಿದ್ರೆ ಅನುಕೂಲ ಆಗ್ತಾ ಇತ್ತು.
Yes
ಮಾಡಿದ್ದಾರೆ.
ಹಾಂ,
ಬಟ್ ಅದೇ ಆ ಮೂಮೆಂಟ್ ಅಲ್ಲಿ ಸ್ವಾಮೀಜಿ ಬಂದಿದ್ದೊಂದು ಇದಾಯ್ತಾ ಅಂತ.
ಟಾಸ್ಕ್ಗಳು ಗೇಮು ಎಲ್ಲ ಮುಗಿದ ಮೇಲೆ ಹೇಳಿದಿದ್ರೆ ಒಂದು ಅರ್ಥ ಇರೋದು.
yes yes
ಇನ್ನೊಂದು ಇಷ್ಟೆಲ್ಲ ಆಡಿ ಕೊನೆಯಲ್ಲಿ
ಅಲ್ಲ, ಅವ್ನು ಫಾರಿನಲ್ಲೇ ಇದಾಗ್ತಾನೆ, ಒಳ್ಳೆ ಹೆಸರು ಬರುತ್ತೆ ಅಂತಾನೂ ಹೇಳಿದ್ದಾರೆ. ಅದು ಪ್ಲಸ್ ಪಾಯಿಂಟ್ ಇದೆ ಅವನ್ದು. ಬಟ್ ಇದು ಮೇನ್ ಅವನ್ಗೆ ಎಫೆಕ್ಟ್ ಆಗಿದೆ ಅಂತಾನೆ ಅನ್ನಿಸ್ತಿದೆ ನಮ್ಗೆ.
ಏನ್ ಹೇಳ್ತೀರಮ್ಮ?
ಅದೇ ನಾನೇನ್ ಹೇಳೋದು ಅಂದ್ರೆ, ಯಾರು ಏನೇ ಹೇಳಿ ನಮ್ ಬುದ್ಧಿ ನಮ್ ಕೈನಲ್ಲಿ ಇರ್ಬೇಕು ಅಂತ ನಾನ್ ಹೇಳೋದು.
ನೋಡೋಣ ಸರ್, ಈ ಸಲ ಶನಿವಾರ ಭಾನುವಾರಗೆ ವೆಯ್ಟ್ ಮಾಡ್ತಾ ಇದ್ದೀವಿ.
ನೀವೇನ್ ಹೇಳ್ತೀರಮ್ಮ?
ಅದೇ ಏನಿಲ್ಲ, ಅದೇ ಪ್ರತಾಪ ಆ ಥರ ಮಾಡ್ಕೋಬಾರ್ದಿತ್ತು. ಒಳ್ಳೆ ಹುಡುಗ ಅವನು. ನಾವು ವಿನ್ ಆಗ್ತಾನೆ, ಅವನೇ ವಿನ್ ಆಗ್ತಾನ ಅಂತ.
ಪರ್ಸನಲ್ ಪ್ರತಾಪ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ರೀತಿ ಆದಾಗ ಘಟನೆಗಳನ್ನ?
ಗೆದ್ದು ಬರ್ಲಿ ಅಂತಾನೆ ಇಷ್ಟಪಡ್ತೀನಿ.
ಇದ್ ಮಾಡ್ಕೋಬೇಡ ಅಂತ ಹೇಳ್ಬೇಕು.
ಏನಿಲ್ಲ, ಅದೇ ಹಿಂಗ್ ಮಾಡ್ಕೋಬಾರ್ದಿತ್ತು.
ಧೈರ್ಯವಾಗಿರು,
ಆರಾಮಾಗಿ ಬರ್ಬೇಕು ಅವನು ವಾಪಸ್ ಬಿಗ್ ಬಾಸ್ಗೆ
Yes
ಗೆಲ್ಲಬೇಕು ಮೇಯ್ನು.
ವಾಪಸ್ ಬರ್ಬೇಕು, ಗೆಲ್ಬೇಕು. ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ ತುಂಬಾ ಇದೆ, ಅವ್ನು ಗೆಲ್ಬೇಕು. ಅವ್ರ ತಂಗಿ ಮದುವೆ ಮಾಡ್ಬೇಕು ಅವನು.
yes
ಅದಕ್ಕೆ ಅವನು ಬರ್ಬೇಕು ಬಿಗ್ ಬಾಸ್ಗೆ.
yes yes
ಅವ್ರ ಸ್ವಾಮೀಜಿ ಅವ್ರು ಹೇಳಿದ್ದು ಅವ್ನು ಅಷ್ಟು ತಲೆ ಕೆಡ್ಸ್ಕೋಬಾರ್ದಿತ್ತು.
Sudeep sir Bigg Boss ಹೇಗೆ ನಡೆಸ್ತಾರಮ್ಮ?
ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ.
ಹಾಂ ಹಾಂ
ನಾನು ಸುದೀಪ್ ಅವ್ರ ಫ್ಯಾನ್ಸು.
ಅವ್ರಿಗೋಸ್ಕರನೇ ಶನಿವಾರ ಆಯ್ತು ಭಾನುವಾರ ಆಯ್ತು ಅಂತ ಕಾಯ್ತಾ ಇರ್ತೀವಿ.
ತುಂಬಾ ಚೆನ್ನಾಗಿ ಒಬ್ಬೊಬ್ರಿಗೆ ತುಂಬಾ ತಿಳುವಳಿಕೆ ಚೆನ್ನಾಗಿ ಹೇಳ್ತಾರೆ.
ಎಸ್
ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರಮ್ಮ?
Sudeep sir A1 first class, ಒಳ್ಳೆ ಆಕ್ಟರು, ಒಳ್ಳೆ ಡೈರೆಕ್ಟರು, ಒಳ್ಳೆ ಆಂಕರು.
ಹಾಂ
ಶೋನಂತೂ ಫಸ್ಟ್ ಕ್ಲಾಸ್ ಆಗಿ ನಡ್ಸ್ಕೊಡ್ತಿದ್ದಾರೆ.
ಅವ್ರಿಲ್ದೆ ಬಿಗ್ ಬಾಸ್ ಝೀರೋ.
ಹೌದು, ಒಂದ್ ವಾರ ಬಂದಿರ್ಲ ಅವರು, ಎಷ್ಟು ಬೇಜಾರಾಗೋಯ್ತು ನಮ್ಗೆಲ್ಲ. ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾ ಇದಾರೆ, ನಮಗ್ ಖುಷಿ.
ನಾವ್ ಅದೇ ಕ್ರಿಕೆಟ್ ನೋಡಕ್ಕೂ ಹೋಗಿದ್ವಿ, ಅದಕ್ಕೇನೆ KCC cricket ನೋಡಕ್ ಹೋಗಿದ್ವಿ, ಅಲ್ಲಿ ನೋಡಿದ್ವಿ ಸುದೀಪ್ನ.
KCC.
ಬಟ್ ಆಂಕರಿಂಗ್ ಮಾತ್ರ ಅವರು ಹಾಕೋ ಡ್ರೆಸ್ ಇಂದ ಹಿಡಿದು is number 1 ಇದು ಹೀರೋ.
ಪಾಪ ಎಷ್ಟೋ ಸಲ ಟ್ರೋಲ್ ಆಗ್ತಾರ ಅವರೇ, ಆದ್ರೆ ಅವ್ರನ್ನ ಟ್ರೋಲ್ ಮಾಡಬಾರ್ದು ಜನ.
ಎಸ್
ಅವ್ರೇನ್ ಮಾಡ್ತಾರೆ, ಇರೋದು ಬಿಗ್ ಬಾಸ್ ಅವ್ರು ಏನ್ ಹೇಳ್ತಾರೋ ಅದ್ ಮಾಡ್ತಾರೆ. ಅವ್ರನ್ನ ಟ್ರೋಲ್ ಮಾಡಿ ಏನ್ ಪ್ರಯೋಜನ ಆಗುತ್ತೆ?
ಅವ್ರಿಲ್ದೆ ಬಿಗ್ ಬಾಸ್ ಝೀರೋ ಖಂಡಿತ.
ಹಾಂ
ಅವ್ರ ಆಂಕರಿಂಗ್ ಇಲ್ದೆ ಬಿಗ್ ಬಾಸ್ ಅಂತೂ ಝೀರೋನೇ.
ಎಸ್ ಎಸ್ ನೀವು ಹೇಳಿ ಅಮ್ಮ, ಇವರೊಬ್ರು
ತುಂಬಾನೇ.
ಇರಿ ಅಮ್ಮ, ಬಿಗ್ ಬಾಸ್ ನೋಡ್ತಿರಲ್ವಾ, ಫಸ್ಟ್ ಅಂತ ಹೇಳಿ.
Bigg Boss Sudeep sir Bigg Boss ಹೇಗೆ ನಡೆಸ್ತಾರ?
ನಾವು
ಓಕೆ, thank you ಅಮ್ಮ, thank you, thank you, super ಚೆನ್ನಾಗಿ.
ತುಂಬ ಚೆನ್ನಾಗಿರುತ್ತೆ. ಅವ್ರು ಬರಲಿ ಅಂತ ಕಾಯ್ತಾನೆ ಇರ್ತೀವಿ.
ಹಾಂ
ಏನಂದರೆ ಶನಿವಾರ ಯಾವಾಗ ಬರುತ್ತೋ ಭಾನುವಾರ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇರ್ತೀವಿ.
ಹಾಂ
ಅದರಲ್ಲೂ ಶನಿವಾರ ಎಲ್ಲ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ, ಒಬ್ಬೊಬ್ರಿಗೂ ಬುದ್ಧಿ ಹೇಳ್ತಾರೆ.
ಹಾಂ
ಇಮಿಡಿಯೇಟಾಗಿ ಅವ್ರನ್ನ ಹಾಗೇನೆ ನಡ್ಸ್ಕೊಂಡು ನಗಿಸ್ಕೊಂಡು ಒಂಥರ ಮೂಡೆಲ್ಲ ಚೆನ್ನಾಗಿ ವಾಪಸ್ ಬರೋ ಥರ ಚೆನ್ನಾಗಿ ಮಾಡ್ತಾರೆ.
ಡ್ರೋನ್ ಪ್ರತಾಪ್ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಡ್ರೋನ್ ಪ್ರತಾಪ್ಗೆ ಆಲ್ the best ಅಂತೀನಿ. ಮತ್ತೆ ವಾಪಸ್ ಬರಲಿ, ಅವರೇ ವಿನ್ ಆಗಬೇಕು.
ಎಸ್
ಚೆನ್ನಾಗಿ ಆಡ್ತಾ ಇದ್ದಾರೆ, ಒಳ್ಳೆ ಹುಡುಗ.
ಈ ಈ ರೀತಿ ಕುಗ್ಗೋದಕ್ಕೆ ಏನಂತೀರಾ?
ಒಟ್ಟಿನಲ್ಲಿ ಒಳ್ಳೆ ಹುಡುಗ.
ಕುಗ್ತಾ ಇದಲ್ಲ.
ಕುಗ್ಬಾರ್ದು ಅವನು.
ಹಾಂ ಹಾಂ
ಕುಗ್ಗೋದಕ್ಕೆ ಸ್ವಾಮೀಜಿನೇ ಕಾರಣ ಅಂತಾನೆ ಒಂದು main
ಅಯ್ಯೋ, ತುಂಬ ಒಳ್ಳೆ ಹುಡುಗ.
S S S S
reason sir, ಬೇರೆ ಏನೂ ಇದಿಲ್ಲ ಅದ್ರೊಳಗೆ.
ಅವ್ರು ಈಗ ಹೇಳಬಾರ್ದಾಗಿತ್ತು ಸ್ವಾಮೀಜಿಯವರು.
ಸ್ವಾಮೀಜಿ ಅವರು
ಅದೊಂದು 3-4 ವೀಕ್ಸ್ ಇಷ್ಟ ಇತ್ತಲ್ಲ, ಅದು ಕಂಪ್ಲೀಟ್ ಆದಮೇಲೆ ಒಂದು ಮಾತು ಹೇಳಿದಿದ್ರೆ ಒಂದು ಅರ್ಥ ಇರೋದು.
ಆಕ್ಚುಲಿ ಅವನು ಡ್ರೋನ್ ನೋಡಿದ್ಮೇಲೆ ಎಷ್ಟು ನಕ್ಕದ ಅಂದ್ರೆ, we never seen his face, ಆ ಥರ ನೋಡೇ ಇಲ್ಲ.
ಎಷ್ಟು ನಗ್ತಾ ಇದ್ದೆ.
15 85 ದಿನದಲ್ಲಿ,
ನಾನ್ ಕಂಡಿಡ್ದಿದ್ದು, ನಾನ್ ಕಂಡಿಡ್ದಿದ್ದು.
ಅದೇ ಅದೇ ಅದೇ.
85 ದಿನದಲ್ಲಿ ಅವನು ಅಷ್ಟು ನಗು ನೋಡೇ ಇರ್ಲಿಲ್ಲ ನಾವು, ಆ ಥರ ನೋಡಿದ್ವಿ ಅವನ್ನ.
ಆಮೇಲೆ ಅವ್ನ ಡ್ಯಾನ್ಸು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾನೆ ಡ್ರೋನು ಅಲ್ವಾ? ಅವ್ನು ಓಪನ್ ಅಪ್ ಅಂತ ಹೇಳಿದ್ರಲ್ಲ, ತುಂಬ ಚೆನ್ನಾಗಿ ಮಾಡ್ತಾನೆ.
ಹಾಂ, yes, thank you ಅಮ್ಮ.
Is a good.
ನಿಮ್ಮ ಓಟು?
ನನ್ನ ಒಟ್ಟು ಪ್ರತಾಪ್ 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 ಅಷ್ಟೇ.
ಪ್ರತಾಪ್ ಪ್ರತಾಪ್ ಪ್ರತಾಪ್, ನಾವೆಲ್ಲ ಪ್ರತಾಪ್ ಅವರೇ.
Thank you.
All the best Pratap, ಅವನೇ ವಿನ್ ಆಗ್ಲಿ.
Thank you. ಅವರೇ ವಿನ್ ಆಗಬೇಕು. ಹಾಂ.